Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ gruhalakshmi ಹಣ ಬರಲಿಕ್ಕೆ ಯಾಕಿಷ್ಟು ಲೇಟ್ ಆಗಿದೆ ಮತ್ತು ಕಾರಣ ಏನಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಈಗ ಆಲ್ರೆಡಿ ಸಾಕಷ್ಟು ಜನರಿಗೆ ಹಣ ಜಮಾ ಆಗ್ತಾ ಇದೆ. ಭಾಳ ದಿನಗಳಿಂದ ಕಾಯ್ತಾ ಇದ್ದು, ಸರ್ ನಮಗೆ ಒಂದನೇ ಕಂತು ಬರ್ತಾ ಬಂದಿದೆ, ಇವಾಗ ಒಂದು ಕಂತು ಬಂತು ಸರ್, ಇವಾಗ ಎರಡು ಕಂತು ಬಂದು ಎರಡನೇ ಕಂತು ಬಂದಿದೆ, ಆಮೇಲೆ ಇವಾಗ ಮೂರನೇ ಕಂತು ಬಂದಿದೆ ಸರ್, thank you ಅಂತ ಹೇಳ್ತಾ ಇದ್ದೀರಾ. ಈ ರೀತಿ ಎಲ್ಲ ಬರ್ತಾ ಇದೆ ಅಂದರೆ ನಿಮ್ಮ ಸಮಸ್ಯೆ ಬಗೆಹರಿತಾ ಇದೆ, ಏನು ಮುಂದಿನ ಸಮಸ್ಯೆ ಇಲ್ಲ ಅಂತ ಅರ್ಥ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ನೋಡಿ, ನಿಮ್ಮ ಬ್ಯಾಂಕ್ ಅಕೌಂಟನ್ನು ತಗೊಂಡು ನಿಮ್ಮ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಹಣ ಜಮಾ ಮಾಡೋದಾಗಿದ್ದರೆ ಇಷ್ಟು ದಿನ ಲೇಟ್ ಆಗ್ತಾ ಇರಲಿಲ್ಲ, ಓಕೆನಾ? ಯಾವ್ದು ಈಗ ಮೊದಲನೇ ಕಂತಾಗಿರ್ಬೋದು, ಎರಡನೇ ಕಂತಾಗಿರ್ಬೋದು, ಮೂರನೇ ಕಂತಾಗಿರ್ಬೋದು, ಲೇಟ್ ಆಗಲಿಕ್ಕೆ ಅಂದರೆ ಈಗ ನಾಲ್ಕನೇ ಕಂತಿನ ಬಗ್ಗೆ ಲೇಟ್ ಆಗಿರೋದು ನಿಮ್ಮ ಒಂದು ಇದಲ್ಲ ಅಥವಾ ಈ ಸಿಸ್ಟಮಿನ ಪ್ರಾಬ್ಲಮ್ ಅಲ್ಲ. ನಾಲ್ಕನೇ ಕಂತಿಂದು ಗೌರ್ಮೆಂಟಿಂದ ಹಣ ಬಿಡುಗಡೆ ಆಗಿದೆ. ಈಗ ಬ್ಯಾಂಕ್ಗಳಿಂದ ನಿಮಗೆ ನಿಮ್ಮ ಒಂದು ಸ ಇದ್ರ ಪ್ರಕಾರ ಜಮಾ ಆಗೋದು ಬಾಕಿ ಇದೆ, ಓಕೆನಾ? ಈಗ D B T direct benefit ಯೋಜನೆ ಅಡಿ ಮಾಡೋದ್ರಿಂದ ಅಲ್ಲಿ ಏನಾಗುತ್ತೆ ಅಂದರೆ, ನೀವೀಗ ಯಾವ್ದಾದ್ರು ಒಂದು ಕರೆಕ್ಷನ್ ತಿದ್ದುಪಡಿ ಮಾಡಿಸಿದಿರ ಅಂದರೆ ಅಲ್ಲಿ ಆ ವೆಬ್ಸೈಟಲ್ಲಿ ಅಪ್ಡೇಟ್ ಆಗೋವರೆಗೂ ಕೂಡ ಅಲ್ಲಿ ಅಮೌಂಟ್ ಟ್ರಾನ್ಸ್ಫರ್ ಆಗಲ್ಲ. ಯಾಕೆಂದರೆ ನಿಮ್ಮ ಒಂದು ರೆಕಾರ್ಡ್ಸು ಗೌರ್ಮೆಂಟ್ ವೆಬ್ಸೈಟಲ್ಲಿರೋ ರೆಕಾರ್ಡ್ಸು ಮ್ಯಾಚಿಂಗ್ ಆಗಿಲ್ಲ ಅಂದರೆ ಅಲ್ಲಿ ಪೇಮೆಂಟ್ ಹೋಲ್ಡ್ ಆಗುತ್ತೆ, ಓಕೆನಾ? ಆಮೇಲೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಅಥವಾ ಪಾಸ್ಬುಕ್ಕಲ್ಲಿ ನೇಮ್ ಮಿಸ್ಮ್ಯಾಚ್ ಇದ್ದರೆ ಕೂಡ, ಈಗ ಒಂದು ಇನಿಷಿಯಲ್ ಆಗಲಿ ಒಂದು ಸ್ಪೆಲ್ಲಿಂಗ್ ಆಗಲಿ ಮಿಸ್ಮ್ಯಾಚ್ ಇದ್ದರೂ ಕೂಡ D B T, especially D B T amount ಇದೆಯಲ್ಲ, ಅದು ಮೂವ್ ಆನ್ ಆಗಲ್ಲ, ಅಪ್ಡೇಟ್ ಆಗಲ್ಲ, ಅದು ಟ್ರಾನ್ಸ್ಫರ್ ಆಗಲ್ಲ, ಓಕೆನಾ? ಯಾವುದೇ ಡಿ ಬಿ ಟಿ ಹಣ ಜಮಾ ಆಗಬೇಕು ಅಂದರೆ complete details, account number, name, ಒಂದು ಅಕ್ಷರ ಕೂಡ ಮಿಸ್ ಇಲ್ದಂಗೆ ಕರೆಕ್ಟಾಗಿರ್ಬೇಕಾಗತ್ತೆ. ಯಾಕೆ ಇಷ್ಟು ಲೇಟಾಗಿದೆ ಅಂದರೆ, ಆಮೇಲೆ ನಿಮಗೆ ಇನ್ನೊಂದು ಕಾರಣ ಇದೆ. N P C I mapping ಆಗಿರ್ಬೋದು, ಇ ಕೆ ವೈ ಸಿ ಆಗಿರ್ಬೋದು, ತಿದ್ದುಪಡಿ ಆಗಿರ್ಬೋದು, ಇವೆಲ್ಲ ಗೌರ್ಮೆಂಟ್ ಸರ್ವರ್ ಡೌನ್ ಇರೋದ್ರಿಂದ ಅಪ್ಡೇಟ್ ಆಗೋದಕ್ಕೆ ಸಮಯ ಜಾಸ್ತಿ ತೊಗೊತಾ ಇದೆ. ಯಾರ್ಯಾರು ಅಪ್ಡೇಟ್ ಮಾಡಿಸಿದ್ದೀರಾ ಇ ಕೆ ವೈ ಸಿ, ಇದು ಸರ್ವರಲ್ಲಿ ಅಪ್ಡೇಟ್ ಆಗಲಿಕ್ಕೆ ಸಾಕಷ್ಟು ಸಮಯ ತೊಗೊಂಡಿರೋದ್ರಿಂದ ನೀವು ಆಲ್ರೆಡಿ ಮೊದಲೇ ಅರ್ಜಿ ಹಾಕಿದರೂ ಕೂಡ ನೀವು ಲೇಟಾಗಿ ಏನಾದರೂ N P C I mapping ಮಾಡ್ಕೊಂಡಿದ್ದರೆ ನಿಮಗೆ ಅಪ್ಡೇಟ್ ಆಗಲಿಕ್ಕೆ ಸಾಕಷ್ಟು ಸಮಯ ತೊಗೊಂಡಿದೆ. ಹಾಗಾಗಿ ನಿಮಗೆ ಈಗ ಒಂದು ಕಂತು ನಿಮಗೆ ಜಮಾ ಆಯಿತು ಅಂದರೆ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಯಿತು ಅಂತ ಅರ್ಥ, ಓಕೆನಾ? ಹಾಗಾಗಿ ವರಿ ಮಾಡುವಂಥ ಅಗತ್ಯ ಇಲ್ಲ.